A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷರಾದ ಡಾಕ್ಟರ್ ಗಂಗಾಧರ್ ಸಂಬಣ್ಣಿ ಅವರು ವಿಜಯಪುರ ಜಿಲ್ಲೆಯ ಕಾಂಗ್ರೆಸ್ ಸೇವಾದಳದ ಸಂಘಟನಾ ಕಾರ್ಯದರ್ಶಿ ರಾಜಕುಮಾರ ಆರ್ ಹೊನವಾಡ ಅವರಿಗೆ ನೇಮಕಾತಿ ಪ್ರಮಾಣಪತ್ರವನ್ನು ಕೊಟ್ಟಿದ್ದಾರೆ. ಕಚೇರಿಯಲ್ಲಿ ಉಪಸ್ಥಿತರಿದ್ದವರು ಗಂಗಾಧರ ಸಂಬಣ್ಣಿ, ಸಂತೋಷ್ ಬಾಲಗಾವಿ, ಪ್ರಕಾಶ್ ಗುಣದಾಳ, ರವಿಗೌಡ ಪಾಟೀಲ್, ಲಕ್ಷ್ಮಣ್ ಇಳಕಲ್, ರಮಜಾನ್ ಹೆಬ್ಬಾಳ, ಸಂಶೋದಿನ್ ಸೌಟೂರು ಹಾಗೂ ಮಕಾಂದರ್ ಸಾಹೇಬ್ರು, ಮಹಿಳಾ ಅಧ್ಯಕ್ಷರಾದ ಸೇವಾದಳದ ರಾಜೇಶ್ವರಿ ಚೋಳಕ್ಕೆ ಉಪಸ್ಥಿತರಿದ್ದರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.